ಕೀನ್ಯಾದಿಂದ ಕರ್ಕೊಂಡು ಬಂದಿದ್ದೀನಿ ಇದನ್ನ. ಕೀನ್ಯಾ
ಹೌದಾ? ಹಾ, ಏನ್ ಹೆಸರು? ಹೆಸರು ಒಂದ್ ಕದಕ್ಕೆ ಕಾಯಿಸಿ.
ಇದು ಕಾಂಕ್ಷಿ.
ಬಟ್ ಅದೇ ಸಿಟಿ ಕಡೆ ತೊಪ್ಪೆ ಕೆಟ್ಟದಾಗಿರುತ್ತೆ ಸ್ಮೆಲ್ಲು. ಸಗಣಿ. ರಾಗಿ ಮುದ್ದೆಗೆ ಸೀಗೆ ಸೊಪ್ಪಿಗೆ ಒಲಿದನಪ್ಪ ಮಾದಪ್ಪ. ಇಲ್ಲಿ ಚಿರತೆಗಳು ಅದೆಲ್ಲ ಏನು ಕಾಣಿಸಲ್ಲ ನಿಮ್ಗೆ, ಕಾಡೊಳಗಡೆ ಇರುತ್ತೆ.
ಇಲ್ಲಿಲ್ಲ, ಕಾಡೊಳಗಡೆ.
ಆನೆಗಳೆಲ್ಲ ಬರ್ತಾ ಇಲ್ಲಿ? ಯಾವಾಗ ಬಂದಿದೆ ರೀಸೆಂಟ್ ಆಗಿ?
ಹಾ, ಇಲ್ಲೇ ಬರ್ತದೆ, ಹುಣಸೆ ಮರ ಇದಾವಲ್ಲ.
ಹುಣಸೆ ಮರಕ್ಕೆ ಬರುತ್ತೆ. ಇನ್ನು ಎಷ್ಟು ದೂರ ಇದೆ ಅಣ್ಣ?
ಏನಿಲ್ಲ ಏನಿಲ್ಲ, ಹೋಗಿ ಹೋಗಿ ಹತ್ರ ಸೇರ್ಕೊಂಡ್ಬಿಡ್ತೀರ ನೀವೆಲ್ಲ.
Thank you, thank you. ನೀವು ಬೇಗ ಹೋಗಿ ಅಲ್ಲಿ ಸೇರ್ಕೋತೀರಾ, ನಾವ್ ಇಲ್ಲಿ ಸೇರ್ಕೋತೀವಿ ಅಷ್ಟೇ. ಎಷ್ಟು ಮನೆ ಇದೆ ಇಲ್ಲಿ?
ಇಲ್ಲೊಂದು ನಲವತ್ತು ಮನೆ ಇದಾವೆ.
ನಲ್ವತ್ತು ಮನೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sathish Ponnachi. Welcome to my official YouTube channel. ಈ ವಿಡಿಯೋದಲ್ಲಿ mahadeswara ಬೆಟ್ಟದಿಂದ ನಾಗಮಲೆಗೆ ಹೇಗೆ ಹೋಗ್ಬೇಕು, ಎಷ್ಟು ದೂರ ಜೀಪಲ್ಲಿ ಹೋಗ್ಬೇಕು, ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕು, ಎಲ್ಲ ಮಾಹಿತಿನ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲೇ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ನ ಒತ್ತಿ. ಹಾಗಾದ್ರೆ ಮಾತ್ರ ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಈಗಾಗಲೇ ಮೈಸೂರಿಂದ mahadeswara ಬೆಟ್ಟಕ್ಕೆ ನಾವು ಹೇಗೆ ಬಂದ್ವಿ, ಏನೆಲ್ಲ ಕ್ವಾಟ್ಲೆಗಳನ್ನ ಮಾಡಿದ್ವಿ ಅಂತೇಳಿ ಹಳೆ ವಿಡಿಯೋಗಳನ್ನ ಹಾಕಿದ್ದೀನಿ, ಕಾರ್ಡ್ಸಲ್ಲಿ ತೋರಿಸದೆ ಹೋಗಿ ನೋಡಿ. ತುಂಬಾ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್ಗಳ ಜೊತೆ ಅಂತೂ. ಸೊ ಈಗ ನಾವು mahadeswara ಬೆಟ್ಟದಿಂದ ನಾಗಮಲೆಗೆ ಹೋಗ್ತಾ ಇದ್ದೀವಿ. ಸುಮಾರು ಒಂದು ಹದಿನಾಲ್ಕರಿಂದ ಹದಿನೈದು ಕಿಲೋಮೀಟರ್ ಡಿಸ್ಟೆನ್ಸ್ ಇರೋ ಈ ನಾಗಮಲೆ ಸುಮಾರು ಆರರಿಂದ ಏಳು ಕಿಲೋಮೀಟರ್ ನಾವು ಜೀಪಲ್ಲಿ ಹೋಗ್ಬೇಕಾಗತ್ತೆ. ಅದು ರೋಡು ಜೀಪ್ಗೆ ಅಂತಲೇ ಇರುವಂತಹ ರೋಡು. ನಾವು ಯಾವುದೇ ಕಾರ್ ಹೋಗೋಕ್ಕಾಗಲ್ಲ, ಓನ್ ವೆಹಿಕಲ್ ಹೋಗೋಕ್ಕಾಗಲ್ಲ, ಬಸ್ ಅಂತೂ ಇಲ್ವೇ ಇಲ್ಲ. ಅಲ್ಲಿ ಮನೆಗಳಿದಾವೆ ಮಧ್ಯ ಮಧ್ಯ. ಅಲ್ಲಿ ಇಂಡಿನತ್ತ ಅಂತ ಒಂದಿದೆ, ಅಲ್ಲಿ ತನಕ ಜೀಪ್ ಹೋಗುತ್ತೆ. ಆ್ಯಕ್ಚುಲಿ ಒಂದು ಆರು ಏಳು ಕಿಲೋಮೀಟರ್ ಹೋಗುತ್ತೆ. ಒಂದು ಹತ್ತು ಹದಿನೈದು ಜನ ಅವನು ಜೀಪಲ್ಲಿ ತುಂಬ್ಕೊತಾನೆ, ಕೆಲವೊಂದ್ಸರಿ ಇಪ್ಪತ್ತು ಜನನು ತುಂಬ್ಕೊಂಡ್ಬಿಡ್ತಾನೆ. ಏನಾದರೂ ಜೀಪ್ನ ಮೇಲೆ ಟಾಪಲ್ಲಿ ಕೂತ್ಕೊಂಡ್ಬಿಟ್ರೆ ಮುಗೀತು ಕತೆ, ಜೀವ ಬಾಯಿಗೆ ಬಂದಂಗೆ ಆಗ್ಬಿಡುತ್ತೆ. ಸೊ ಅಷ್ಟು ಸ್ಪೀಡು ಅವನ ಕತೆ. ಅವನು ಓಡಿಸೋನಿಗೆ ಭಾರಿ ಎಕ್ಸ್ಪೀರಿಯನ್ಸ್ ಇರಬೇಕು. ಈಗ ಸುಮ್ಮನೆ ನಾರ್ಮಲ್ ಯಾವನಾರು ಓಡಿಸ್ತೀನಿ ಅಂತ ಹೋದವನು ಯಾವ್ದಾದ್ರು ಪ್ರಪಾತ ಕಿತ್ಕೊಂಡು ಬಿಟ್ಬಿಡ್ಬೇಕಾಗುತ್ತೆ. ಫೈನಲಿ ಹಂಗೂ ಹಿಂಗೂ ಕಷ್ಟಪಟ್ಟು ಇಂಡಿನತ್ತಿಗೆ ಬಂದು ಸೇರ್ಕೊಂಡ ನಾವು ಅಷ್ಟರಲ್ಲಿ ನಾವು ಸುಸ್ತಾಗ್ಬಿಟ್ಟಿರ್ತೀವಿ. ಯಾಕೆ ಅಂತಂದರೆ ಆ ಒಂದು ಕಲ್ಲು ಮುಳ್ಳು, ಆ ಒಂದು ಗುಂಡಿಯಲ್ಲೆಲ್ಲ ಜೀಪ್ ಏರಿ ಇಳಿಗಿ ಮರೋ ಅಷ್ಟರಲ್ಲಿ ಸುಸ್ತು ಅನ್ನೋದು ನಮಗಂತೂ ಆಗಿರುತ್ತೆ. ಅಲ್ಲಿ ಬೇಕಾದರೆ ಒಂದು ಜ್ಯೂಸ್ ಏನಾದರೂ ಕುಡ್ಕೊಂಡು ಅಥವಾ ಏನಾದರೂ ತಿನ್ಕೊಂಡು ಬೇಕಾದರೆ ನೆಕ್ಸ್ಟ್ ನಾವು ವಾಕಿಂಗನ್ನು ಸ್ಟಾರ್ಟ್ ಮಾಡ್ಬೋದು. ಅದಾದಮೇಲೆ ನಾವೊಂದು ಆರರಿಂದ ಏಳು ಕಿಲೋಮೀಟ್ರು, ಇನ್ನು ಉಳಿದಂಥ ಆರರಿಂದ ಏಳು ಕಿಲೋಮೀಟ್ರು ನಾವು ನಡ್ಕೊಂಡು ಹೋಗ್ಬೇಕು ಅಂತಂದ್ರೆ ಜೀಪ್ ಹೋಗಲ್ಲ, ನಾವು ನಡ್ಕೊಂಡು ಹೋಗ್ಬೇಕು. We call It has ಏನು ಟ್ರೆಕ್ಕಿಂಗ್ ಅಂತ ಹೇಳ್ಬೋದು. ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಸ್ವಲ್ಪ ಚೆನ್ನಾಗಿ ನಡುಗೆ ಮಾಡೋರಿದ್ರೆ ಮಾತ್ರ ಒಳ್ಳೇದು. ಸುಮ್ಮನೆ ವಯಸ್ಸಾದವರು ತುಂಬ ಕಷ್ಟ, ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದರೆ ಎತ್ಕೊಂಡೆಲ್ಲ ಹೋಗ್ಬೇಕು, ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಯಾರ್ಯಾರು ದೇವ್ರ ಮೇಲೆ ಭಕ್ತಿ ಹೆಚ್ಚಿದೆ, ಅದರಲ್ಲೂ ಮಹದೇಶ್ವರನ ನೋಡಬೇಕು ಅಂದ್ಕೊಂಡಿದ್ದೀರಾ, ಕಾಡಿನ ಮಧ್ಯೆ ನೋಡಬೇಕು ಅಂದ್ಕೊಂಡಿರೋರು, ಮತ್ತೆ ಫಿಸಿಕಲ್ ಆಗಿ ಒಂದು ಫಿಟ್ ಆಗಿರಬೇಕು, ಆಕ್ಟಿವ್ ಆಗಿರಬೇಕು ಅಂದ್ಕೊಳ್ಳೋರು, ಟ್ರೆಕ್ಕಿಂಗನ್ನು ಇಷ್ಟಪಡೋರು ನೆಕ್ಸ್ಟ್ ಪ್ಲಾನನ್ನು ನಾಗಮಲೆಗೆ ಮಾಡ್ಕೊಳ್ಳಿ. ಅಲ್ಲಿ ಜೀಪ್ ಓಡಿಸೋರ್ದು ಇನ್ನೊಂದು ಕ್ವಾಟ್ಲೆ ಅಂತಲೇ ಹೇಳ್ಬೋದು. mahadeswara ಬೆಟ್ಟದಿಂದ ಇಂಡಿನ ಹತ್ತಕ್ಕೆ ಬೇಕಾದರೆ ಅರವತ್ತು ರೂಪಾಯಿ ಕರ್ಕೊಂಡು ಹೋಗ್ತೀವಿ, ಎಪ್ಪತ್ತು ರೂಪಾಯಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ. ಮತ್ತೆ ಆ ಕಡೆಯಿಂದ ಬರಬೇಕಾದ್ರೆ ಬರಲೇಬೇಕಲ್ಲ ವಾಪಸ್, ನಾವು ನಡ್ಕೊಂಬಂದು ಸುಸ್ತಾಗಿರ್ತೀವಿ ಈ ಕಡೆಯಿಂದ ಆ ಕಡೆಯಿಂದ. ಸೊ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ ಅವ್ರಿಗೆ ಇಷ್ಟ ಬಂದು ರೇಟ್ ಕೇಳ್ತಾರೆ. ಇದನ್ನು ಆರ್ ಟಿ ಓದವರು ಸ್ವಲ್ಪ ನೋಡಬೇಕು, ಅಲ್ಲಿಂದ ಪೊಲೀಸ್ ಸ್ಟೇಷನ್ ಅವರು ಸ್ವಲ್ಪ ಅವ್ರನ್ನ ಕಣ್ಣಾಡಿಸ್ಬೇಕು. ಯಾಕೆಂತಂದರೆ ಅವ್ರು ಇಷ್ಟ ಬಂದಿದ್ದು ಮಾಡ್ತಾರೆ, ಪ್ರಯಾಣಿಕರಿಗೆ ತುಂಬ ಕಷ್ಟ ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೀರಿಯಸ್ಲಿ ನಮ್ಮೇಲೆ ಮಹದೇಶ್ವರನ್ಗೆ ಅದೆಷ್ಟು ಪ್ರೀತಿನೋ ಏನೋ ಗೊತ್ತಿಲ್ಲ. ನಾವು ಹೋಗಿದ್ದ ಸಂದರ್ಭದಲ್ಲಿ ಒಂದು ಸಣ್ಣದಾಗಿ ಮಳೆ ಬೇರೆ ಬಂದು ಹೋಗಿತ್ತು. ಮಳೆ ಸಣ್ಣದಾಗಿ ಜಿನುಗ್ತಾ ಇತ್ತು. ಯಾಕೆ ಅಂತಂದರೆ ಬಿಸಿಲಿದ್ದಿದ್ರೆ ನಾವು ನಡೆಯೋಕ್ಕಾಗ್ತಿರ್ಲಿಲ್ಲ, ತುಂಬ ಸುಸ್ತಾಗ್ತಿತ್ತು, ತುಂಬ ಕಷ್ಟ ಆಗ್ತಿತ್ತು. ಸೊ ಮಳೆ ಬಂದಿದ್ರೆ ನಾವು ತುಂಬ ಈಸಿಯಾಗಿ ನಡ್ಕೊಂಡು ಹೋಗಿ ನಡ್ಕೊಂಡು ಬಂದ್ವಿ ಅಂತ ಹೇಳ್ಬೋದು.
ಹಾಯ್ ವಿಶ್ವ, ಯಾರು ಫ್ರೆಂಡ್ ಅದು? ಯಾರು ಯಾರದು?
ಇದು ಯಾ, ನಾನು ಕೀನ್ಯಾಯಿಂದ ಕರ್ಕೊಂಡು ಬಂದಿದ್ದೀನಿ ಇದನ್ನ.
ಪ್ರೀತಿಯ ತಂಗಿ ಅನ್ಸುತ್ತೆ.
ಕೀನ್ಯಾ
ಹೌದಾ? ಹಾ, ಏನ್ ಹೆಸರು? ಹೆಸರು ಒಂದ್ ಕರ್ಕೆ.
ಇದು ಕಾಂಕ್ಷಿ
ಫಾನ್ಶಿ. ಹಾಯ್ ಫಾನ್ಶಿ.
ಟಾಟಾ ಕಾಂಕ್ಷಿ.
ಕೋತಿಗಳು ನೋಡಿದ್ರೆ ಕೋತಿ ಭಯ ಪಡುತ್ತೆ, ಕೋತಿಗಳು ಸುಮ್ಮನೆ ಇರ್ಬೇಕು. ಹಾಯ್ ಹಾಯ್ ಮಾಡಪ್ಪ ಪುಟ್ಟ, ಹಾಯ್ ಮಾಡು, ಹಾಯ್ ಮಾಡು.
ಪುಟ್ಟು
ನಡೆಯಲ್ಲ ಗನ ಚಿಮ್ಮ ಅಮೃತ ಮೊಬೈಲ್ ಎತ್ಕೊಂಡು ಹೋಗಿತ್ತು ಕಣ ಕೋತಿ. ಈಗ ಲೋ ಗನ ಲೋ ಮೊಬೈಲ್ ಹೊಡೆದಾಕ್ತು ಕಣ ಕೋತಿ ಎತ್ಕೊಂಡು ಇಲ್ಲಿ
ಏನೇನು ಮಾಡಲ್ಲ.
ಹೊಡೆದಾಕ್ತು ಕಣ. ಇಲ್ಲಿ ಬೀಳ್ಸ್ಲು ಎಲ್ಲ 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 ಪೀಸ್ ಪೀಸ್ ಆಯ್ತು ನೋಡಿ ಇಲ್ಲಿ.
ಮೇಲ್ಗಡೆ ಬಿಡು ಬಿಡು.
ನಿನ್ ಚಾಕ್ಲೇಟ್ ತೋರ್ಸಿದ್ರೆ ಚಾಕ್ಲೇಟ್ ಇರೋದಿಲ್ಲ ನಡಿ.
ಇಲ್ಲ ಇಲ್ಲ, ನಾನು ಅದಕ್ಕೆ ಬ್ಯಾಗ್ ಒಳಗೆ ಯಾರು ಒಳಗ್ ಬಿಡ್ಕಳಕ್
ಹಿಂಗ ಹಿಂಗಂದು ಹಿಂಗಂದು ಚಾಕಲ್ಲಿದ್ರೆ ಆಗದ ಮುನ್ನ.
ಯಾವ ಊರಿಂದ ಬರ್ತಾ ಇರೋದು?
ಮೈಸೂರು.
ಓ, ಬಿಳಿಕೆರೆನಾ? ಹಾ, ನಮ್ದು ಮೈಸೂರು ಕಣ, ಬನ್ನಿ.
ನಮ್ಮೂರು ಮೈಸೂರು ನಾವೇನೆ ರಾಜರು, ನಮ್ಮೂರು ಮೈಸೂರು ನಾವೇನೆ ರಾಜರು.
ಇಲ್ಲಿ ತೊಪ್ಪೆ ಇದೆಯಲ್ಲ, ಇದು ಸ್ಮೆಲ್ ಚೆನ್ನಾಗಿರುತ್ತೆ. ಬಟ್ ಅದೇ ಸಿಟಿ ಕಡೆ ತೊಪ್ಪೆ ಕೆಟ್ಟದಾಗಿರುತ್ತೆ ಸ್ಮೆಲ್. ಸಗಣಿ ಸಗಣಿ ತೊಪ್ಪೆ ಅಂತ ಈಗ ಯಾರೋ ಹೇಳಿದ್ರಲ್ಲ, ಮತ್ತೆ ನಿಮ್ಮಲ್ಲ ಯಾರೋ ಒಬ್ರು. ಅಕ್ಕ, ಇದು ಯಾವ ಊರು ಇದು? ಇದೇ ನಾಗಮಲೆನಾ? ನೀವು ಒಳ್ಳೆ ಬುದ್ಧಿ ಕೊಡ್ಲಿ ಹೋಗಪ್ಪ ದೇವ್ರು. ಅಕ್ಕ, ಇದು ಯಾವ ಊರಿದು? ಇದೇ ನಾಗಮಲೆನಾ? ಓ ನೈಸ್. ಇಲ್ಲಿ ಎಷ್ಟು ಎಷ್ಟು ಮನೆ ಇದೆ ಇಲ್ಲಿ? ಮೂವತ್ ಮನೆ. ಎಷ್ಟು ಜನ ಇದ್ದಾರೆ ಟೋಟಲು? ಜನ ಮೂವತ್ ಜನಕ್ಕೆ ಒಂದ್ ಮೂರ್ ಮೂರ್ ಜನ ನಾಲ್ಕು ನಾಲ್ಕು ಜನ ಲೆಕ್ಕ ಹಾಕಿ ಅಷ್ಟೇ ಆಯ್ತಲ್ಲ, ಒಂದ್ ನೂರು ಜನ. ರಾಗಿ ಮುದ್ದೆ ಮಾಡಿದೀರಾ? ರಾಗಿ ಮುದ್ದೆ ಇದ್ರೆ ಕೊಡಿ. ರಾಗಿ ಮುದ್ದೆಗೆ ಸೀಗೆ ಸೊಪ್ಪಿಗೆ ಒಲಿದನಪ್ಪ ಮಾದಪ್ಪ. ಸ್ಕೂಲ್ಗೆ ಹೋಗಿಲ್ವಾ ನೀವು? ಇದೇ ಊರಾ ನಿಮ್ದು? ಸ್ಕೂಲ್ ಇದೆಯಾ? ಯಾ ಎಲ್ಲಿ ಹೋಗೋದು ಸ್ಕೂಲ್ಗೆ? ಐದನೇ ಕ್ಲಾಸ್ವರೆಗೆ ಇಲ್ಲೇ ಇದೆಯಾ? ಆಮೇಲೆ mahadeswara ಬೆಟ್ಟನಾ? Good good good.
ಇನ್ನು ಎಷ್ಟು ದೂರ ಇದೆ ಅಣ್ಣ?
ಏನಿಲ್ಲ, ಹೋಗಿ ಹೋಗಿ ಮತ್ತೆ ಸೇರ್ಕೊಂಡ್ಬಿಡ್ತೀರ ನೀವೆಲ್ಲ.
Thank you, thank you. ನೀವು ಬೇಗ ಹೋಗಿ ಅಲ್ಲಿ ಸೇರ್ಕೋತೀರಾ, ನಾವ್ ಇಲ್ಲಿ ಸೇರ್ಕೋತೀವಿ ಅಷ್ಟೇ. ಹಾಯ್ ಪಪ್ಪು, ಏನೋ ಮುಖ ಎಲ್ಲ ಹಂಗಾಗಿದೆ. ಹಾ, ಇದು ಕತ್ತೆ. ಆಕ್ಚುಲಿ ಇಲ್ಲಿ ಸಾಮಾನುಗಳನ್ನ ತರೋದಕ್ಕೆ ಕತ್ತೆಗಳನ್ನೇ ಬಳಸೋದು.
ಏ ಈಗ ಹೋಯ್ತಾ ನೀವು?
ಓ, ಗೊತ್ತಾ ನಾವ್ ಯಾರು ಅಂತ? Thank you, ಧನ್ಯವಾದಗಳು. ಚೆನ್ನಾಗ್ ಆಡಿದ್ವಾ? ಇನ್ನೊಂದ್ ಸ್ವಲ್ಪ ಆಡ್ತಿದ್ವಿ, ನೀವು ಕಾಣಿಕೆ ತಂದೀವಿ, ನೀವು ಕಾಣಿಕೆ ಹಾಕಿಲ್ಲಲ್ಲ. ಓ, ಹೋಟ್ಲೆಲ್ಲ ಉಂಟಾ ಇಲ್ಲಿ? ಏನೇನ್ ಸಿಗುತ್ತೆ?
ಇಡ್ಲಿ, ಚಿತ್ರಾನ್ನ, ಅನ್ನ, ಸಾಂಬಾರು.
ಹೌದಾ,
ಕಬಡ್ಡಿ.
ಎಲ್ಲ ಸಿಗುತ್ತೆ ಇವಾಗ್ಲೇ? ಹಾ ಹಾಯ್, ಹಾ ಆಯ್ತು ತಗೊಳ್ಳ.
ಮುಂದ್ಗಡೆ ಮುಂದ್ಗಡೆ ಹೋದ್ರ ಇಪ್ಪತ್ತೈದು ಸೀಟ್ ಹೇಳ್ತಾರೆ.
ಹಾ ಹೌದು, ಊಟ ಹೇಳಿದ್ರಾ?
ಊಟ ಅದೇ ಬಂದು ಒಂದು ಅರ್ಧ ಅವರ್ ವೆಯ್ಟ್ ಮಾಡ್ತೀನಿ, ಮಾಡ್ಕೊಡಿ ಅಂತ ಹೇಳಿದ್ರು.
ಓಕೆ, ಏನು ಅಡುಗೆ ಮಾಡ್ತೀರಾ?
ಅನ್ನ ಸಾಂಬಾರು ಕೇಳಿದ್ರು.
ಓಕೆ ಆಯ್ತು.
ಆಯ್ತು
ಅದು ಜ್ಯೂಸ್ ಯಾವ್ದಾದ್ರು ಕೋಲ್ಡ್ ಆಗಿದೆ ಯಾವ್ದಾದ್ರು?
ಇದೆ ನೋಡಿ, ಸೆವೆನ್ ಅಪ್ ಇದೆ, ಮಿರಿಂಡ.
ಹಾ, ಇಲ್ಲಿ ಬೇರೆ ಅಂಗಡಿಗಳಿದಾವ?
ಹಾಂ, ಅಂಗಡಿ ಮುಂದೆ ಇಲ್ಲೊಂದು ನಲವತ್ತು ಮನೆ ಇದೆ.
ಎಷ್ಟು ಮನೆ ಇದೆ ಇಲ್ಲಿ? ನಲ್ವತ್ತು ಮನೆ. ಎಲ್ಲ ಕನ್ನಡದವ್ರು ಇರೋದಾ? ತಮಿಳನ್ಸ್ ಇಲ್ಲ ಇಲ್ಲಿ?
ಆಂಬುಲೆನ್ಸ್ ಇಲ್ಲೊಂದು ಎರಡು ಮನೆ ಇದೆ.
ಓಕೆ. ಇದು ಸ್ಕೂಲೆಲ್ಲ ಯಾವ್ದಿದೆ?
ಸ್ಕೂಲಿಲ್ಲ, ಐದನೇ ಕ್ಲಾಸ್ ಕಂಡಿದ್ದು.
ಕನ್ನಡ ಮೀಡಿಯಮ್ಮಾ? ಹ್ಮ್, ಏನಾದ್ರು ಬೇಕು ಅಂದ್ರೆ ಬೆಟ್ಟಕ್ಕೆ ಹೋಗ್ಬೇಕು ನೀವು.
ಜನ
ಅಲ್ಲಿ ಇಂಡಿಯನ್ ಅಂತ ಏನು ಸಿಗ ಏನು ಸಿಗಲ್ಲ.
ಇರೋದು ಬೇರೆ ಏನು ಸಿಗಲ್ಲ.
ಓಕೆ,
ಅಂಗಡಿ ಐಟಮ್ ಎಲ್ಲ ಬೆಟ್ಟನೇ ಹೋಗ್ಬೇಕು.
ಬೆಟ್ಟನೇ ಹೋಗ್ಬೇಕು. ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ಇಲ್ಲಿ ಒಂದು ಆರು ಏಳು ತಲೆ ಆಗ್ಬಿಟ್ಟವೆ.
ಆರು ಏಳು ತಲೆ. ಓಹೋ, ತಾತ ಮುತ್ತಾತನ ಕಾಲದಿಂದ ಹಿಂದಿನಿಂದ ಇದ್ದಾರೆ. ಎಷ್ಟೆಷ್ಟು ಜಮೀನೆಲ್ಲ ಎಷ್ಟಿದೆ ನಿಮ್ದು?
ಇದು ಮೂರು ಎಕರೆ ನಾಲ್ಕು ಎಕರೆ ಎಲ್ಲ ಪಟ್ಟ ಆಗ್ಬಿಟ್ಟು.
ಓಕೆ, ಇದು ಫಾರೆಸ್ಟ್ ಜಮೀನು, ಫಾರೆಸ್ಟ್ ಲ್ಯಾಂಡ್ ಅಲ್ವಾ?
ಫಾರೆಸ್ಟ್ನವ್ರು ಬಿಡಲ್ಲ. ಮೊದಲು ಪಟ್ಟ ಮಾಡಿಸಿದಾರಲ್ಲ ಅಷ್ಟು ಮಾತ್ರ.
ಹಾ ಹಾ ಅಷ್ಟ್ ಮಾತ್ರ. ಇಲ್ಲಿ ಈ- ಈ ಕಾಡಲ್ಲಿ ಗಂಧದ ಮರ ಎಲ್ಲ ಸಿಗುತ್ತಾ?
ಇಲ್ಲೇ ಎಲ್ಲ ಆವಾಗಲೇ ಹೋಗ್ಬಿಟ್ಟು ಸುಮಾರು.
ಗಂಧದ ಸಸ್ಯಗಳು ನೋಡಿದ್ವಲ್ಲ ನಾವು.
ಏನೋ ಒಂದು ಎರಡು ಇದ್ದಾವೆ ಅಷ್ಟೇ, ಜಾಸ್ತಿ
ಓಕೆ. ಇಲ್ಲಿ ಚಿರತೆಗಳು ಅದೆಲ್ಲ ಏನು ಕಾಣಿಸಲ್ಲ ನಿಮ್ಗೆ?
ಇಲ್ಲಿಲ್ಲ, ಕಾಡೊಳಗಡೆ
ಕಾಡೊಳಗಡೆ ಇರುತ್ತೆ. ಆನೆಗಳೆಲ್ಲ ಬರ್ತಾ ಇಲ್ಲಿ?
ಆನೆ ಬರ್ತದೆ.
ಯಾವಾಗ ಬಂದಿದೆ ರೀಸೆಂಟ್ ಆಗಿ?
ಹಾಂ, ಇಲ್ಲೇ ಬರ್ತದೆ, ಹುಣಸೆ ಮರ ಇದ್ದಾವಲ್ಲ.
ಹುಣಸೆ ಮರಕ್ಕೆ ಬರುತ್ತೆ. ಹ್ಮ್, ಹುಣಸೆ ಮರ, ತೆಂಗಿನ ಮರಕ್ಕೆಲ್ಲ ಆನೆಗಳು ಬರ್ತವೆ.
ಹಾಂ, ಬರ್ತದೆ.
ಓ ಸೂಪರ್. ಇಲ್ಲಿ ನೀರು, ಕರೆಂಟ್ ಇಲ್ಲ.
ಕರೆಂಟ್ ಇದೆ.
ಕರೆಂಟ್ ಇದೆಯಾ? ಲೈನ್ ಎಲ್ಲಿಂದ ಬಂದಿದೆ ಕರೆಂಟು?
ಲೈನ್ ಈ ಕಡೆ ಗೋಪಿನಾಥ ಬಂದದ್ದು.
ಮತ್ತೆ ಅಲ್ಲಿ ಇಂಡಿನ ಹತ್ತಕ್ಕಿಲ್ವಲ್ಲ?
ಇಲ್ಲಿ ಕಾಡೊಳಗಡೆ ಬಂದು ಗೋಪಿನಾಥ ಬಂದದ್ದು.
ಇಂಡಿನ ಹತ್ತಕ್ಕಿಲ್ಲ ಕರೆಂಟು, ನಿಮಗೆ ಮಾತ್ರ ಇದೆ.
ಇಲ್ಲಿ ದೇವಸ್ಥಾನ ಇದೆಯಲ್ಲ, ಆದ್ರಿಂದ ದೇವಸ್ಥಾನ ಕಳಸನ ಇದ್ದಿದ್ದು.
ಹೋ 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 ಓಕೆ.
ಅಲ್ಲಿಂದ ಇಲ್ಲಿ ಈಗ
ದೇವಸ್ಥಾನ ಯಾವಾಗ ಇದಾಗಿದ್ದು?
ಸ್ಟಾರ್ಟಿಂಗ್ ಆವಾಗಿಂದ
ಅಲ್ಲಲ್ಲ, ಅದನ್ನ ಕಟ್ಟಿದ್ದು ಮ- ಇದ್ ಮಾಡಿದ್ರಲ್ಲ, ಜೀರ್ಣೋದ್ಧಾರ ಯಾವಾಗ ಮಾಡಿದ್ರು? ಅಂದ್ರೆ ಮೊದ್ಲು ಕಲ್ಲೆಲ್ಲ ಇತ್ತು ಅಂತ, ಈಗ ದೇವಸ್ಥಾನ ಕಟ್ಟಿದಾರ?
ಇಲ್ಲ, ಹಂಗೆ ಇರೋದು.
ಹಂಗೆ ಇರೋದ? ಓಕೆ.
ಏನೋ ಮುಂದ್ಗಡೆ ಸೀಟ್ ಹಾಕಿದ್ದಾರೆ ಅಷ್ಟೇ.
ಹಾ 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 ಜಾತ್ರೆ ಎಲ್ಲ ನಡೀತಾ?
ಹಂಗೆ ಹೆಂಗಿದೆಯೋ ಅದೇ.
ಯಾವಾಗ ಯಾವಾಗ ನಡೀತಾ ಜಾತ್ರೆ?
ಜಾತ್ರೆ ಎಲ್ಲ ಅಮಾವಾಸ್ಯೆ,
ಅಮಾವಾಸ್ಯೆಗೆ.
ಅಮಾವಾಸ್ಯೆ ಟೈಮ್, ಜಾತ್ರೆ ಟೈಮ್ ಅಷ್ಟೇ.
ಓಕೆ. ಏನ್ ನಿಮ್ಮ ಹೆಸರು?
ಮಹದೇಶ್ ಅಂತ.
ನಿಮ್ಮಲ್ಲಿ ಎಷ್ಟು ಜನ ಇದ್ದೀರಿ?
ನಮ್ಮ ಮನೇಲಿ ಒಂದು ಹತ್ತು ಸೀಟ್ ಇದೆ.
ಹತ್ತು ಸೀಟ್ ಇದ್ದೀರಿ. ಓಕೆ. ಎಲ್ಲ ಏನ್ ಮಾಡ್ತಿದಾರೆ?
ಎಲ್ಲ ಅಂಗಡಿ
ಅಂಗಡಿ ನೋಡ್ಕೊಂಡು, ಜಮೀನ್ ನೋಡ್ಕೊಂಡಿದ್ದಾರೆ.
ಜಮೀನು.
ನೀವೇನ್ ಓದಿದ್ದೀರಾ?
ನಾವು ನೈನ್ತ್ ಓದಿದ್ವಿ.
ನೈನ್ತ್. ಓಕೆ. ಯಾರೋ ಬೇರೆ ಹೆಚ್ಚಿಗೆ ಓದ್ತಾ ಇಲ್ವಾ ಯಾರು?
ಹೊರಗಡೆ ಹೋಗ್ಬೇಕು, ಕೊಳ್ಳೇಗಾಲ, ಬೆಂಗಳೂರು ಆ ಕಡೆ ಹೋಗಿದ್ದು.
ಎಲ್ಲಿ? ಅದೆಲ್ಲ ಹೋಗಿದಾರಾ? Okay, thank you.
ಸಿಕ್ಕಾಪಟ್ಟೆ.
ಇದು ಆಕ್ಚುಲಿ ನಾ ಇದು ಬಂದ್ಬಿಟ್ಟಿದ್ವಿ ಆಲ್ಮೋಸ್ಟ್ ಅಲ್ವಾ? ಎಷ್ಟು ದೂರ ಇದೆ ಅಣ್ಣ? ಒಂದ್ ಕಿಲೋಮೀಟ್ರು. ಸೂಪರ್. ನಡ್ರಿ ನಡ್ರಿ, ಬರ್ಬೇ ಬರ್ಬೇಕಾದ್ರೆ ಬರ್ಬೇಕಾದ್ರೆ ನೋಡೋಣ ನಡ್ರಿ.
ಪುನೀತ್ ರಾಜ್ಕುಮಾರ್ ಅಲ್ಲಿ
ಸ್ಲಿಪ್ಪರ್ ಇಲ್ಲೇ ಬಿಟ್ಟು ಹೋಗ್ಬೇಕಾ? ಯಾಕೆ ಕೇಳ್ದೆ ಅಷ್ಟೇ.
ಅಲ್ಲಿ ಬಿಡ್ಬೋದಲ್ಲಿ, ಅಲ್ಲಿ ಹತ್ರ ಬಿಡ್ಬೋದಲ್ಲಿ,
ಎಲ್ಲಿ ಬಿಡ್ಬೋದಲ್ಲಿ?
ಇದು ಡ್ಯಾನ್ಸ್ಗೆ ನೀವು ಅಲ್ಲಿ ಹೂವು ಹಾಕೋಬೋದಲ್ಲ.
ಬನ್ನಿ ಬನ್ನಿ ಬನ್ನಿ.
ಚಪ್ಪಲಿ ಎಲ್ಲ ಇಲ್ಲ ಬಿಡೋದನ.
ಇಲ್ಲ, ಮುಂದೋಗಿರೋರು ಯಾರು ಬಿಟ್ಟಿಲ್ಲ.
ಇಲ್ಲಿ ಯಾರು ಬೋರ್ಡ್ ಕೊಟ್ಟಾರ, ನಾನು ಎಂಟ್ನೂರು ರೂಪಾಯಿ ಕೊಟ್ಟು ಸ್ಲಿಪ್ಪರ್. ಏ ಬರೋ ಬೇಗ ಬೇಗ ತಗೋತಾ ಇದ್ಯಾ? ಬಾ ಬೇಗ. ಇಲ್ಲ ಬಾ ಕಡೆ ತಗೊಳ್ಳೋಣ ಹತ್ರ ಬೇಗ. ಇವ್ರನ್ನ ಬಿಟ್ರೆ ಒಂದೊಂದು ಗಂಟೆ ಆಗ್ತದೆ.
ಆಲ್ಮೋಸ್ಟ್ ನಾವು ನಾಗಮಲೆ ರೀಚ್ ಆಗಿದ್ದೀವಿ. ಇನ್ನೊಂದು ಅರ್ಧ ಕಿಲೋಮೀಟರ್ ಇದೆ. ಇಲ್ಲೊಂದು ಶನಿಮಹಾತ್ಮನ ದೇವಸ್ಥಾನ ಇದೆ, ನೋಡ್ಕೊಳ್ರಿ ಒಂದ್ಸರಿ. ಆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ನಾಗಮಲೆಯಲ್ಲಿ mahadeswara ಹೇಗೆ ಒಡೆದು ಮೂಡಿದ್ದಾನೆ, ಹೇಗೆ ಧ್ಯಾನ ಮಾಡ್ತಿದ್ದ, ಅದರೆಲ್ಲ ಮಾಹಿತಿನ ನಾನು ನಿಮಗೆ ಕೊಡ್ತೀನಿ. ಅಲ್ಲಿವರೆಗೂ ಟಾಟಾ ಬೈ ಬೈ. ಮತ್ತೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆಲ್ರಿಗೂ ಶೇರ್ ಮಾಡಿ, ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.